ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಶ್ರೀ ಹೆಚ್.ಕಾಂತರಾಜ ನೇತೃತ್ವದ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ನಡೆಸಿದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಎರಡು ಸಾವಿರದ ಹದಿನೈದರ ಜಾತಿ ಗಣತಿ ವರದಿ ಬಿಡುಗಡೆ ಮಾಡಲು, ಪರಿಶಿಷ್ಟ ಜಾತಿ ವರ್ಗಗಳ ಅನುಗುಣವಾಗಿ ಹದಿನೈದು ಪರ್ಸೆಂಟ್ರಿಂದ ಹದಿನೇಳು ಪರ್ಸೆಂಟ್ ಮತ್ತು ಮೂರು ಪರ್ಸೆಂಟ್ರಿಂದ ಏಳು ಪರ್ಸೆಂಟ್ಗೆ ಮೀಸಲಾತಿ ಹೆಚ್ಚಳ ಮಾಡಿದಂತೆ, ಜನಸಂಖ್ಯೆಗೆ ಅನುಗುಣವಾಗಿ ಹಿಂದುಳಿದ ವರ್ಗಗಳ ಜಾತಿಯ ಮೀಸಲಾತಿ ಪ್ರಮಾಣವನ್ನು ಸಹ ಮೂವತ್ತೈದು ಪರ್ಸೆಂಟ್ರಿಂದ ಐವತ್ತೈದು ಪರ್ಸೆಂಟ್ಗೆ ಹೆಚ್ಚಳ ಮಾಡುವಂತೆ ಮನವಿ ಮಾಡಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಮೈಸೂರು ಜಿಲ್ಲಾ ಸಂಚಾಲಕರಾದ ತಾಯೂರು ಪ್ರಕಾಶ್, ರಾಜ್ಯ ಸಂಚಾಲಕರಾದ ಪಿ ದೇವರಾಜು ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ವರದಿಗಳು ಮಾಡೋದನ್ನ ನೀವು ಕೈ ಬಿಡಿ. ಇದರಿಂದ ನೀವು ವರದಿ ಮಾಡೋ ಉದ್ದೇಶ ಏನಪ್ಪ ಅಂತಂದರೆ, ನೀವು ಅಲ್ಲಿ ಏನು ನಡೀತೆ ಅನ್ನೋದು ತಿಳ್ಕೊಳಕ್ಕೆ, ನಿಮಗೆ ತಿಳ್ಕೊಳಕ್ಕೆ ಮಾಡ್ಕೊಂಡು ಜನಕ್ಕೆ ಮೋಸ ಮಾಡ್ತಾಯಿದ್ದೀರ. ಸೊ ಮಾಡಬಾರ್ದು ಇದನ್ನ. ನೀವು ಈ ವರದಿಗಳು ಮಾಡೋ ಉದ್ದೇಶ ಏನು? ಯಾರ ಜಿ ಯಾರು ಹೋಗಿ ನಮ್ಮ ಸಮಾಜದ ಪರವಾಗಿ ನೀವು ಒಂದು ವರದಿ ತಯಾರು ಮಾಡಿ ಜ ಜ ಚೀಫ್ ಜಸ್ಟಿಸ್ ನೇಮಕಾತಿ ಮಾಡಿ ಅಂತ ಯಾರು ಹೋಗಿ ಇವತ್ತಿನವ್ರಿಗೆ ಯಾರೂ ಕೇಳಿಲ್ಲ. ಇವರು ರಾಜಕೀಯ ಉದ್ದೇಶಕ್ಕೋಸ್ಕರ, ತಮ್ಮ ರಾಜಕೀಯದ ಹಿನ್ನೆಲೆಗಳನ್ನು ಸರಿಪಡಿಸ್ಕೊಳ್ಳೋದಕ್ಕೋಸ್ಕರ, ವೋಟ್ನ ಬ್ಯಾಂಕ್ಗೋಸ್ಕರ ಆ ವರದಿಗಳು ತಯಾರು ಮಾಡೋದು. ಉದಾಹರಣೆಗೆ ಐಂದ ಇದು ಇದು ಆಯೋಗ ಇದೆಯಲ್ಲ ಸರ್, ಇದ್ರದ್ದು ಒಳ ಮೀಸ ಹದಿನೈದು ಪರ್ಸೆಂಟ್ ಇದ್ದದ್ದು ಹದಿನೇಳು ಆಯಿತು, ಎಷ್ಟಿಗೆ ಏಳು ಮೂರು ಇದ್ದದ್ದು ಏಳು ಆಯಿತು. ಸೊ ಇವತ್ತಿನವರೆಗೂ ಅದು ಜಾರಿ ಆಗ್ತಾನೇ ಇಲ್ಲ. ನಾಗಮೋಹನ್ ದಾಸ್ ವರದಿ ಬಂದು ಎರಡು ವರ್ಷ ಆಯಿತು. ಸ್ವಾಮೀಜಿಯವರು ಇನ್ನೂರೈವತ್ತೇಳು ದಿನ ಧರಣಿ ಕೂತ್ಕೊಂಡ್ರು. ಸೊ ಅದನ್ನ ಪರಿವಾರ ತಳವಾರ ಸೇರ್ಪಡೆ ಆಯಿತು. ಈಗ ಪರಿವಾರ ತಳವಾರ ಸೇರ್ಪಡೆ ಆಗೋದ್ರ ಜೊತೆಗೆ ಒ ಬಿ ಸಿಲಿರ್ತಕ್ಕಂಥ ಸೌಲಭ್ಯವನ್ನು ಈ ಎಸ್ ಟಿಗೆ ಕನ್ವರ್ಟ್ ಮಾಡಿ ಆ ಸೌಲಭ್ಯ ಕೊಡೋದ್ರಲ್ಲಿ ಇವತ್ತು ಸರ್ಕಾರ ವಿಫಲ ಆಗಿದೆ. ಸೊ ಈ ಥರ ಈ ಯೋಜನೆಗಳು ನೀವು ಮಾಡೋ ಉದ್ದೇಶ ಏನು? ಸೊ ಇದನ್ನು ಕಾರ್ಯರೂಪಕ್ಕೆ ತರದೇ ಇರೋ ಉದ್ದೇಶ ಏನು? ಇದರ ಒಳವರ್ಮ ಏನು ಅನ್ನೋದು ನಮಗೆ ರಾಜ್ಯ ಸರ್ಕಾರ ತಿಳಿಸ್ಬೇಕು. ಸೊ ಹಾಗಾಗಿ ನಿಮ್ಮ ಮುಖಾಂತರ ನಂದು ಒತ್ತಾಯ ಇಷ್ಟೇ, ನೀವು ಕೋಟಿಗಟ್ಟಲೆ ಹಣ ಖರ್ಚು ಮಾಡಿ ಸಮಿತಿಗಳು ಮಾಡೋ ಉದ್ದೇಶ ಏನು? ಸ್ಪಷ್ಟೀಕರಣ ಕೊಡಿ. ಈಗ ಕಾಂತರಾಜ್ ವರದಿ ಜಾರಿ ಆಗಬೇಕು, ಸೊ ಅದು ಬಂತು. ಅದರಿಂದ ಹಿಂದೆ ನಾಗಮೋಹನ್ ದಾಸ್ ವರದಿ ಅದು ಪೆಂಡಿಂಗ್ ಉಳ್ಕೊತು. ಸೊ ಇದನ್ನು ನೀವು ಇದನ್ನು ಮಾಡಿ ಅಂತ ಏನಾದ್ರು ಜನ ನಿಮ್ಮನ್ನು ಹೇಳಿಲ್ಲ. ಈ ವರದಿಗಳನ್ನ ಮಾಡಿ ಅಂತ ರಾಜ್ಯಾದ್ಯಂತ ಜನ ಸ್ಟ್ರೈಕ್ ಮಾಡಿ ವಿಧಾನಸೌಧಕ್ಕೆ ಹೋಗಿ ನಿಮಗೆ ಮನವಿ ಕೊಟ್ಟಿಲ್ಲ. ನೀವೇ ಕ ತಯಾರು ಮಾಡೋದು, ನೀವೇ ಅದನ್ನು ಮುಚ್ಚಾಕೋದು, ರನ್ನಿಂಗ್ ರೇಸ್ ಬಿಡೋದು, ಕಾಲ್ಗೆ ಹಗ್ಗ ಹಾಕೋದು, ಹಗ್ಗ ಹಾಕ್ಬಿಟ್ಟು ರನ್ನಿಂಗ್ ರೇಸ್ ಬಿಟ್ಟು ಕಾಣಬೇಕು, ಅವ್ನು ಓಡ್ತಿರೋನು ಕೆಳಕ್ಕೆ ಹಿಡಿಬೇಕು. ಸೊ ಹೀಗಾಗಿ ಇಂಥ ಒಂದು ಅಹಿತಕರ ಘಟನೆಗಳು ಸರ್ಕಾರಗಳು ಮಾಡಬಾರ್ದು. ಯಾಕಂದರೆ ಇವೆಲ್ಲ ಎಸ್ ಸಿ ಎಸ್ ಟಿ ಜನ ಇಲ್ಲಿ ಬ ಈ ಭಾಗದಲ್ಲಿ ಅತಿ ಹೆಚ್ಚು ಚಾಮರಾಜನಗರ, ಮೈಸೂರು, ಮಂಡ್ಯ, ಈ ಮಂಡ್ಯ ನಗರ, ಕೊಡಗು ಈ ಭಾಗದಲ್ಲಿ ಇನ್ನೂ ಅನೇಕರು ಕಟ್ಟ ಕಡೆ ವ್ಯಕ್ತಿಗಳಿಗೆ ಸಾಮಾಜಿಕ ಸಮಾನತೆ ನ್ಯಾಯ ಸಿಗದೇ ಇರತಕ್ಕಂಥವ್ರು ಬಹುಸಂಖ್ಯಾತರು ಈ ಭಾಗದಲ್ಲಿದ್ದಾರೆ. ಸೊ ಹಾಗಾಗಿ ಯಾವ ಸರ್ಕಾರಗಳು ಸರಿಯಾದ ರೀತಿ ಸ್ಪಂದಿಸ್ತಾ ಇಲ್ಲ ಅನ್ನೋ ಉದ್ದೇಶ ಇಟ್ಕೊಂಡೆ ಈ ಅಹಿಂದ ಮುಖಾಂತರ ಏನಾದ್ರು ಒಂದು ಸಾಮಾಜಿಕ ಸಮಾನತೆ ಏನಾದ್ರು ಬದಲಾವಣೆ ಮಾಡಬಹುದು ಅನ್ನುವ ಒಂದು ದೂರದೃಷ್ಟಿ ಇಟ್ಕೊಂಡು ಎಸ್ ಮೂರ್ತಿಯವರು ಏನು ಮಾಡಿದ್ದಾರೆ, ಅದಕ್ಕೆ ನಮ್ಮದು ಕೂಡ ಸದಾ ಬೆಂಬಲವಾಗಿ ನಾವು ರಾಜ್ಯ ವ್ಯಾಪ್ತಿಯಲ್ಲಿ ನಾವು ಕಾರ್ಯಕ್ರಮಕ್ಕೆ ಭಾಗವಹಿಸೋದ್ರ ಜೊತೆಗೆ ಅಹಿಂದ ಸಂಘಟನೆಲ್ಲ ಬಲಪಡಿಸಿ ಶೋಷಿತ ವರ್ಗಗಳಿಗೆ, ಶೋಷಿತ ವರ್ಗದ ಸಮುದಾಯಗಳಿಗೆ ಒಂದು ಆರ್ಥಿಕವಾಗಿ ಮತ್ತು ರಾಜಕೀಯ ಶಕ್ತಿ ತುಂಬಬೇಕು ಅಂತಕ್ಕಂಥ ದೂರದೃಷ್ಟಿ ಇಟ್ಕೊಂಡು ಇವತ್ತು ಈ ಕಾರ್ಯಕ್ರಮಕ್ಕೆ ಚಾಲು ಕೊಡ್ತಾಯಿದ್ವಿ. ಯಶಸ್ಸಾಗುತ್ತೆ ಇದು. ಎಲ್ಲ ಈಗ ಪ್ರಶ್ನೆ ಎತ್ತಿಲ್ಲ ಅಂತಂದರೆ ಈ ಜಾತಿ ಗಣತಿ ಮಾಡೋದ್ರಲ್ಲೂ ಕೂಡ ಅವರು ವಿಫಲರಾಗವ್ರೆ. ಯಾಕಂತೇಳಿದ್ರೆ ಜಾತಿ ಗಣತಿ ಮಾಡಿದಾಗ ಅವ್ರಿಗೆ ಅಧಿಕಾರ ಇಡೋದಕ್ಕೆ ಏನೋ ಸಮಸ್ಯೆ ಆಗ್ಬೋದು ಅಂತಕ್ಕಂಥದ್ದು ಅವರ ಮನಸ್ಸಲ್ಲಿದೆ. ಸೊ ಹಾಗಾಗಿ ಯಾವುದೇ ಸರ್ಕಾರ ಅಧಿಕಾರಕ್ಕೆ ಬಂದರೂ O B C S C S ಟಿಗೆ ಯಾವತ್ತೂ ಸಾಮಾಜಿಕ ಸಮಾನತೆ ನ್ಯಾಯ ಸಿಕ್ಕಿಲ್ಲ. ಈಗ ಬೇರೆ ಸಮುದಾಯಗಳು ಮೀಸಲಾತಿ ಕೇಳ್ತವೆ, ಸಂತೋಷ. ಅಂಬೇಡ್ಕರ್ ಎಲ್ರಿಗೂ ತನ್ನದೇ ಆದ ಒಂದು ಇದನ್ನು ಕೊಟ್ಟವ್ರೆ, ಸಾಮಾಜಿಕ ಸಮಾನತೆ, ರೈಟ್ ಟು ಇಕ್ವಾಲಿಟಿ ಎಲ್ಲರಿಗೂ ಕೊಟ್ಟಿದ್ದಾರೆ. ಸೊ ಎಲ್ಲ ಪಡ್ಕೊಳ್ಳಿ. ಆದರೆ ನಿಜವಾದ ಫಲಾನುಭವಿ ಯಾರು, ಆ ಫಲಾನುಭವಿಗೆ ಏನು ಸಿಗಬೇಕು ಅದನ್ನು ಸರ್ಕಾರ ಕೊಡೋದ್ರಲ್ಲಿ ಖಂಡಿತ ವಿಫಲ ಆಗಿದೆ. ಇದು ಈ ಸರ್ಕಾರ ಅಲ್ಲ, ಹಿಂದೆ ಇದ್ದಂಥ ಸರ್ಕಾರಗಳು ಹೀಗೆ ಮಾಡ್ಕೊಂಡು ಬಂದಿವೆ. ಸೊ ಹಾಗಾಗಿ ಈ ಅಹಿಂದ ಒಂದು ಮಾರ್ಗದರ್ಶನ, ಇಲ್ಲೆಲ್ಲ ವಿದ್ಯಾವಂತರು ಬುದ್ಧಿವಂತರು ಇರ್ತಕ್ಕಂಥ ಒಂದು ಸಾಮಾಜಿಕ ಸಮಾನತೆ ಉಳ್ಳ ಇರ್ತಕ್ಕಂಥ ಒಂದು ಅಹಿಂದ ಹೆಸರು ಹೇಳಿ, ಈಗ ಆಲ್ರೆಡಿ ಅಹಿಂದದ ಮುಖಾಂತರನೇ ಈ ರಾಜ್ಯದ ಮುಖ್ಯಮಂತ್ರಿ ಅಧಿಕಾರ ಹಿಡಿದಿರ್ತಕ್ಕಂಥದ್ದು ತಮ್ಗೆ ಗೊತ್ತಿರೋ ವಿಚಾರ. ಅವರು ಸ್ಟಾರ್ಟಿಂಗು ಅಹಿಂದ ಹೆಸರು ಹೇಳಿ ಅಧಿಕಾರವನ್ನು ಹಿಡಿದ್ರು, ಮತ್ತು ಅಲ್ಲಿ ಅಧಿಕಾರ ವಿಕೇಂದ್ರೀಕರಣ ಆಗಬೇಕಾಗಿತ್ತು. ಸೊ ಹಾಗಾದ್ರಲ್ಲಿ ಇವತ್ತು ಅಧಿಕಾರ ವಿಕೇಂದ್ರೀಕರಣ ಇಲ್ಲಿ ಆಗ್ತಾ ಆಗಿರ್ತಕ್ಕಂಥದ್ದು ನಮ್ಮ ಕಣ್ಣಿಗೆ ಕಾಣ್ತಾ ಇಲ್ಲ. ಸೊ ಹಾಗಾಗಿ ಏನು ಅಹಿಂದ ಚಳುವಳಿ ರಾಜ್ಯ ವ್ಯಾಪ್ತಿಯಲ್ಲಿ ಎಸ್ ಮೂರ್ತಿಯವರ ಒಂದು ಸಂಘಟನೆ ಮತ್ತು ಅವರ ಒಂದು ತತ್ವ ಸಿದ್ಧಾಂತಗಳನ್ನು ಒಳಗೊಂಡು ನಾವು ಕೂಡ ಅವ್ರ ಜೊತೆ ಕೈ ಜೋಡಿಸಿದ್ವಿ. ಸೊ ಈಗ ನಾವು ಕೈ ಜೋಡಿಸಿ ರಾಜ್ಯ ವ್ಯಾಪ್ತಿಯಲ್ಲಿ ಇದೊಂದು ಆ ಜನಾಂದೋಲನ ಆದರೆ ಏನು ಹಿಂದುಳಿದ ವರ್ಗದ ಒಂದು S C S T O B C ಈ ಜನಕ್ಕೆ ಸಿಗ್ತಕ್ಕಂಥ ಸರ್ಕಾರಿ ಸಾಲ ಮತ್ತು ಸೌಲಭ್ಯಗಳಿಂದ ವಂಚಿತರಾಗಿರ್ತಕ್ಕಂಥವ್ರಿಗೆ ಸಿಗಬೇಕು ಅಂತಕ್ಕಂಥದ್ದು ಅವರ ಮಹಾ ಆಶಯ. ಸೊ ಹಾಗಾಗಿ ತಾಯೂರ್ ಪ್ರಕಾಶ್ ಅಂತ ನಾನು ಅಹಿಂದ ರಾಜ್ಯವ್ಯಾಪ್ತಿ ಕಾರ್ಯಕ್ರಮಗಳಿದ್ದಾಗ ನಾನು ಕೂಡ ಅಲ್ಲಿಗೆ ಭಾಗವಹಿಸ್ತಾ ಇರ್ತೀನಿ. ಮತ್ತು ನಾನು ಮೈಸೂರು ಜಿಲ್ಲಾ ಅಧ್ಯಕ್ಷರು ಕೂಡ ವಾಲ್ಮೀಕಿ ಒಕ್ಕೂಟ. ಸೊ ಈಗ ನನ್ನ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಕಾಂತರಾಜ್ ವರದಿ, ಡಾಕ್ಟರ್ ಮನಮೋಹನ್ ದಾ ಇವರು ನಾಗಮೋಹನ್ ದಾಸ್ ವರದಿಗಳು, ಇವೆಲ್ಲ ಕೋಟ್ಯಾಂತರ ಹಣವನ್ನು ಸರ್ಕಾರದಿಂದ ಖರ್ಚು ಮಾಡಿ ಈ ಒಂದು ಸಮಿತಿಗಳನ್ನು ಮಾಡಿ ಆ ಸಮಿತಿಯಿಂದ ಬಂದಂಥ ಉತ್ತರಗಳನ್ನು ಸಮರ್ಪಕವಾಗಿ ಜಾರಿ ಮಾಡದೇ ಇರತಕ್ಕಂಥದ್ದು ರಾಜ್ಯ ಸರ್ಕಾರದ ಒಂದು ಧೋರಣೆ ಅಂತ ನಾನು ಹೇಳಬೇಕಾಗ್ತದೆ. ಸೊ ಯಾಕಂತ ಹೇಳಿದ್ರೆ ಈ ಆಯೋಗಗಳನ್ನ ರಚನೆ ಮಾಡೋ ಉದ್ದೇಶ ಏನು? ಆಯೋಗ ರಚನೆ ಮಾಡೋದ್ರಿಂದ ಏನು ಸಮಸ್ಯೆ ಇದೆ, ಆ ಸಮಸ್ಯೆನ ಅವರು ಪರಿಹಾರವನ್ನು ಕಂಡುಹಿಡಿದುಕೊಳ್ಳೋಕ್ಕೋಸ್ಕರ ಆಯೋಗವನ್ನು ರಚನೆ ಮಾಡಿ, ನಿವೃತ್ತ ಮುಖ್ಯ ನ್ಯಾಯಾಧೀಶರ ಒಂದು ಸಮಿತಿ ಮಾಡಿ, ಆ ಸಮಿತಿ ಮಾಡೋದಕ್ಕೆ ನೂರಾರು ಕೋಟಿ ರೂಪಾಯಿ ಹಣವನ್ನು, ಸರ್ಕಾರದ ಹಣವನ್ನು ಖರ್ಚು ಮಾಡಿ ಆ ಒಂದು ಯೋಜನೆ ರೂಪಿಸಿದ ಮೇಲೆ ಸರ್ಕಾರ ಮತ್ತು ಅದೇನು ಅವರು ಸಮಿತಿನ ರಚನೆ ಮಾಡಿ ಆ ವರದಿನ ತರಿಸಿದ ನಂತರ ರಾಜ್ಯ ಸರ್ಕಾರ ಆ ವರದಿನ ಬಿಡುಗಡೆ ಮಾಡದೇ ಇರ್ತಕ್ಕಂಥದ್ದು ನಿಜಕ್ಕೂ ಇದೊಂದು ಅಹಿತಕರ ಘಟನೆ ಅಂತ ಹೇಳ್ಬೋದು. ಯಾಕಂತೇಳಿದ್ರೆ ಹಿಂದೆ ನಾಗಮೋಹನ್ ದಾಸ್ ವರದಿ ಜಾರಿ ಆಯಿತು, ಸೊ ಅದು ಹಂಗೆ ಉಳ್ಕೊತು. ಈಗ ಕಾಂತರಾಜ್ ವರದಿ ಅದ್ರ ಬಗ್ಗೆ ಪ್ರಸ್ತಾಪ ನಡೀತಾ ಇದೆ, ಅದು ಕೂಡ ಪೂರ್ಣ ಪ್ರಮಾಣದಲ್ಲಿ ಅದು ಜಾರಿ ಆಗ್ತಾಯಿಲ್ಲ. ಸೊ ಹೀಗಾಗಿ ಇಂಥ ವರದಿಗಳನ್ನ ಸರ್ಕಾರ ತಯಾರು ಮಾಡೋದ್ಯಾಕೆ, ಇದಕ್ಕೆ ಸಾವಿರಾರು ಕೋಟಿ ಹಣವನ್ನು ಖರ್ಚು ಮಾಡೋದ್ಯಾಕೆ, ಆ ತಯಾರು ಮಾಡಿದ ನಂತರ ಇದನ್ನು ಜನಕ್ಕೆ ಬಿಡುಗಡೆ ಮಾಡಿ ಸಾರ್ವಜನಿಕರಿಗೆ, ಸಮಸ್ಯೆಯಲ್ಲಿರ್ತಕ್ಕಂಥ ಜನಕ್ಕೆ S C S T O B C ಏನು ಅಹಿಂದ ಚಳುವಳಿ ಅಂತ ನಾವು ಏನು ಹೇಳ್ತೀವಿ, ಎಲ್ಲವೂ ಅಲ್ಪಸಂಖ್ಯಾತ, ಹಿಂದುಳಿದ, ಎಸ್ ಸಿ ಎಸ್ ಟಿ ಎಲ್ಲರೂ ಅನ್ವಯಿಸ್ತದು. ಈ ರಾಜ್ಯದಲ್ಲಿ ಇರ್ತಕ್ಕಂಥ ಆರು ಕೋಟಿ ಜನರಲ್ಲಿ ಐದು ಕೋಟಿ ಜನ ಅಹಿಂದಕ್ಕೆ ಒಳಪಡ್ತಕ್ಕಂಥ ಸಮುದಾಯಗಳೇ ಇರೋದು, ಐದು ಕೋಟಿ ಅವರೇ ಇರೋದು. ಸೊ ಅವ್ರ ಪರವಾಗಿ ಇವರು ಸಮಿತಿ ಮಾಡಿ ಯೋಜನೆಗಳನ್ನು ಮಾಡಿ ವರದಿಯನ್ನು ತರಿಸಿ ಆ ವರದಿ ಅನುಷ್ಠಾನಕ್ಕೆ ತರದಿದ್ರೆ ಇದು ನಿಜಕ್ಕೂ ಇದೊಂಥರ ಅಕ್ಷಮ್ಯ ಅಪರಾಧ ಅಂತಕ್ಕಂಥದ್ದು ನನ್ನ ಮನಸ್ಸಿಗೆ ಕಾಣ್ತಾಯಿದೆ.
ರಾಜಕೀಯ ನಮ್ಮ ಹಿತಾಸಕ್ತಿಯನ್ನು ಯಾರು ಕಾಪಾಡ್ತಾರೆ ಅಂಥವ್ರಿಗೆ ನಾವು ಈ ಒಂದು ಅಹಿಂದಾದಲ್ಲಿ ನಮ್ಮ ಹಿತಾಸಕ್ತಿಯನ್ನು ಯಾರು ಕಾಪಾಡ್ತಾರೆ ಅಂಥವ್ರಿಗೆ ನಾವು ಈ ಒಂದು ಅಹಿಂದಾದಲ್ಲಿ ಬೆಂಬಲ ಕೊಡೋದು ಮತ್ತು ಅವರಿಗೆ ಧ್ವನಿಯಾಗಿ ನಿಂತ್ಕೋತೀವಿ. ನಾವು ಶಕ್ತಿಯನ್ನು ತುಂಬುವಂಥ ಕೆಲಸವನ್ನು ಅಹಿಂದ ವರ್ಗ, ಅಹಿಂದ ಚಳುವಳಿ ಮಾಡ್ತಾ ಇದೆ. ಅಹಿಂದ ಚಳುವಳಿ ಬೇಕಾದಷ್ಟು ಪಂಗಡಗಳಿದೆ, ವಿಭಾಗಗಳಿದೆ. ಹಾಗಾಗಿ ನಾವು ಎಸ್ ಮೂರ್ತಿಯವರು ನಮ್ಮ ಮುಖ್ಯ ಸಂಚಾಲಕರು, ತುಂಬ ಕಷ್ಟಪಟ್ಟು ರಾಜ್ಯವ್ಯಾಪಿ ಸಂಘಟನೆ ಮಾಡಿದ್ದಾರೆ. ಇನ್ನು ಮುಂದೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮಗಳನ್ನು ಜಿಲ್ಲಾ ಮಟ್ಟದಲ್ಲಿ ಹಮ್ಮಿಕೊಳ್ಳಲಿದ್ದೇವೆ. ಜೊತೆಗೆ ಕಾಯಕ ಸಮಾಜಗಳು ಈಗಾಗಲೇ ಸಂಕಷ್ಟದ ಪರಿಸ್ಥಿತಿ, ಆರ್ಥಿಕ ಸಂಕಷ್ಟವನ್ನು ಎದುರಿಸ್ತಾ ಇದ್ದಾವೆ. ಅವರಿಗೆ ವ್ಯಾಪಾರ ಮಾಡುವಂಥವ್ರಾಗಲಿ, ಕೂಲಿ ಕ ಕೂಲಿ ಅಲ್ಲ, ಈ ಕುರಿ ಮೇಕೆ ಸಾಕುವಂಥವ್ರಿಗಾಗಲಿ, ಅವರಿಗೆಲ್ಲ ನೆರವು ಕೊಟ್ಟು ಅವರ ಆರ್ಥಿಕ ಭದ್ರತೆ, ಸಾಮಾಜಿಕ ಭದ್ರತೆಯಲ್ಲಿ ಭದ್ರವಾದ ಬುನಿಯ ಬುಧ ಬುನಾದಿ ಹಾಕುವಂಥ ನಿಟ್ಟಿನಲ್ಲಿ ಎಜುಕೇಷನನ್ನು ಮತ್ತು ಅವರ ಬದುಕನ್ನು ಒಂದು ಒಳ್ಳೆಯ ಮಟ್ಟದಲ್ಲಿ ನಾವು ಸುಧಾರಣೆ ಮಾಡುವಂಥ ಸುಧಾರಣೆ ಮಾಡಬೇಕು ಅಂತ ಮಹದಾಸೆಯಿಂದ ನಾವು ಈ ಕಾರ್ಯಕ್ರಮ ಅಹಿಂದ ಚಳವಳಿಯನ್ನು ಹಮ್ಮಿಕೊಂಡಿದ್ದೀವಿ. ಕೊಡಬೇಕು ಅಂತ ನಾವು ಕೇಳ್ತಾ ಇದ್ದೀವಿ, ನಮ್ಮ ಹಕ್ಕನ್ನು ಮಂಡನೆ ಮಾಡ್ತಿದ್ದೀವಿ. ನೋಡಿ, ಮೈಸೂರು ಭಾಗದಲ್ಲಿ ಒಂದು ನಾಯಕ ಸಮಾಜ ಇದೆ, ವಿಶ್ವಕರ್ಮ ಜನಾಂಗ ಇದೆ, ಮಡಿವಾಳ ಸಮಾಜ ಇದೆ, ಬೇಕಾದಷ್ಟು ಅಸಂಘಟಿತ ಸಮಾಜಗಳು, ಬೇಕಾದಷ್ಟು ತಿಗಳರಿದ್ದಾರೆ. ಇಂಥ ಒಂದು ಸಮಾಜಕ್ಕೆ ಒಂದು ರಾಜಕೀಯ ಶಕ್ತಿ, ಬಲವಾದ ರಾಜ ರಾಜಕೀಯ ಶಕ್ತಿ ಇಲ್ಲ. ಹಾಗಾಗಿ ನಾವು ಈ ಒಂದು ನಿಟ್ಟಿನಲ್ಲಿ ನಾವು ಕಾರ್ಯೋನ್ಮುಖವಾಗಿ ಅಹಿಂದ ಚಳವಳಿನ ರಾಜ್ಯ ಮಟ್ಟದಲ್ಲಿ ಬೆಳೆಸ್ತಾ ಇದ್ದೀವಿ. ರಾಜ್ಯ ಜಿಲ್ಲಾ ಮಟ್ಟದಲ್ಲೂ ನಾವು ಈಗಾಗಲೇ ಪ್ರೋಗ್ರಾಮ್ ಹಾಕ್ಕೊಂಡಿದ್ದೀವಿ. ಹಾಗೆಯೇ ಅಹಿಂದ ಸೌಹಾರ್ದ ಸಹಕಾರಿ ಸಂಘ ಅನ್ನೋದನ್ನು ನಮ್ಮ ಮಾನ್ಯ ಎಸ್ ಮೂರ್ತಿಯವರು, I A S officer ಅವರು, ರಿಟೈರ್ಡ್ I A S officer, ವಿಧಾನಸಭಾ ಇದರಲ್ಲಿ ಕಾರ್ಯದರ್ಶಿ ಆಗಿದ್ದವರು. ಹಾಗಾಗಿ ಅವರ ನೇತೃತ್ವದಲ್ಲಿ ರಾಜ್ಯ ಮಟ್ಟದಲ್ಲಿ ನಾವು ಸಂಘಟನೆ ಮಾಡ್ತಾ ಇದ್ದೀವಿ. ಆ ಅಹಿಂದ ವರ್ಗಕ್ಕೆ ನ್ಯಾಯ ಕೊಡುವ, ಅವರ ಬದುಕು ಹಸನಾಗುವಂಥ ರೀತಿಯಲ್ಲಿ ನಾವು ಸೌಹಾರ್ದ ಸಹಕಾರ ಸಂಘ ಸೌಹಾರ್ದ ಸಹಕಾರ ಸಂಘವನ್ನು ಜಿಲ್ಲಾ ಮಟ್ಟದಲ್ಲಿ ಮಾಡ್ತಾ ಇದ್ದೀವಿ.
ಕೇವಲ ರಾಜಕೀಯ.